ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ಮಾರ್ಕೆಟ್ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನೆಲ್ಲ ಆಯಿತು ಅಂತ ನೋಡುವುದಾದರೆ, ಮೊದಲಿಗೆ ನಮ್ಮ ಇಂಡೀಸಸ್. ಇವತ್ತು ನಿನ್ನೆಯಾಗಿ ಇವತ್ತು ಕೂಡ ಇಂಡೀಸಸ್ ಆಲ್ಮೋಸ್ಟ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಯಿತು. ನಿಫ್ಟಿ 50, ನಿಫ್ಟಿ ಬ್ಯಾಂಕ್ ಮತ್ತು ನಿಫ್ಟಿ ಸೆನ್ಸೆಕ್ಸ್ ಒಳ್ಳೆ ಪರ್ಫಾರ್ಮೆನ್ಸೇ ಕೊಟ್ಟಿತ್ತು. ಅದಲ್ಲದೆ ನಿನ್ನೆಯಾಗಿ ಇವತ್ತು ಕೂಡ ನಿಫ್ಟಿ ಆಟೋ ಮತ್ತು ಔಟ್ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ಅಂದರೆ ಆಲ್ಮೋಸ್ಟ್ 1.31% ಅಷ್ಟು ಮೇಲೆ ಹೋಯಿತು. ನಿಫ್ಟಿ FMCG ಹಾಗೂ ನಿಫ್ಟಿ ಮೆಟಲ್ ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ನಿಫ್ಟಿ ಫಾರ್ಮಾ ಮಾತ್ರ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಯಿತು. ಅದಲ್ಲದೆ ನಿಫ್ಟಿ IT ಕೂಡ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಯಿತು. ಇನ್ನು ಮುಂದಿನ ನ್ಯೂಸ್ ನೋಡುವುದಾದರೆ, ಟೆಕ್ಸ್ಟೈಲ್ ರಿಲೇಟೆಡ್ ನ್ಯೂಸ್ ಬರ್ತಿದೆ. ಅದೇನೆಂದರೆ, ಮೋದಿ ಗೌರ್ಮೆಂಟ್ 11% ಇಂಪೋರ್ಟ್ ಡ್ಯೂಟಿ ಹಾಕ್ತಾ ಇದ್ದರು ಕಾಟನ್ ಇಂಪೋರ್ಟ್ ಮೇಲೆ. ಅದನ್ನು ಆಗಸ್ಟ್ 19ರಿಂದ, ಅಂದರೆ ಇವತ್ತಿನಿಂದ ಸೆಪ್ಟೆಂಬರ್ 30ರವರೆಗೆ ಹೋಲ್ಡಲ್ಲಿ ಇಟ್ಟಿದ್ದಾರೆ. ಅಂದರೆ ಪರ್ಮನೆಂಟಾಗಿ ತೆಗೀತಾ ಇಲ್ಲ. ಸೆಪ್ಟೆಂಬರ್ 30ವರೆಗೆ ಯಾರೆಲ್ಲ ಇಂಪೋರ್ಟ್ ಮಾಡ್ತಾರೆ ಕಾಟನನ್ನು ಅದರ್ ದೇಶದ, ಫಾರ್ ಎಕ್ಸಾಂಪಲ್ ಬಾಂಗ್ಲಾದೇಶದಿಂದ, ಅಲ್ಲಿ ಜಾಸ್ತಿ ಕಾಟನ್ ಬೆಳೀತಾರೆ, ಅಲ್ಲಿಂದ ನೀವು ಇಂಪೋರ್ಟ್ ಮಾಡೋದಾದರೆ ನಿಮಗೆ 11% ಏನು ಮೊದಲು ಟ್ಯಾಕ್ಸ್ ಅಂದರೆ ಇಂಪೋರ್ಟ್ ಡ್ಯೂಟಿ ಹಾಕ್ತಾ ಇದ್ರಿ, ಅದನ್ನೀಗ ಇವರು ಹೋಲ್ಡ್ ಮಾಡ್ತಿದ್ದಾರೆ ಸದ್ಯಕ್ಕೆ, ಅಂದರೆ ಸೆಪ್ಟೆಂಬರ್ 30ವರೆಗೆ. ಇದರಿಂದಾಗಿ ಟೆಕ್ಸ್ಟೈಲ್ ಅಲ್ಲಿ ಯಾವುದೆಲ್ಲ ಸ್ಟಾಕ್ಸ್ ಇದೆಯಲ್ಲ, ಅದಿತ್ತು ಒಳ್ಳೆ ಪರ್ಫಾರ್ಮೆನ್ಸನ್ನೇ ಕೊಟ್ಟಿತ್ತು. ನೀವು ನೋಡ್ತಾ ಇರ್ಬೋದು, ವರ್ಧಮಾನ್ ಟೆಕ್ಸ್ಟೈಲ್ ಅಂತೂ 6% ಅಷ್ಟು ಮೇಲೆ ಹೋಯಿತು. ಅದಲ್ಲದೆ ವೆಲ್ಸ್ಪನ್ ಲಿವಿಂಗ್ ಅಂತೂ 4%, ಅಲೋಕ್ ಇಂಡಸ್ಟ್ರಿ 4%, ಅರವಿಂದ್ ಆಗಿರ್ಬೋದು, ರೇಮಂಡ್ ಲೈಫ್ ಸ್ಟೈಲ್ ಆಗಿರ್ಬೋದು, ಇದೆಲ್ಲ ಈ ಟೆಕ್ಸ್ಟೈಲ್ ರಿಲೇಟೆಡ್ ಮತ್ತು ಟ್ರೈಡೆಂಟ್ ಇದೆಲ್ಲ ಕಂಪನಿ, ಅಂದರೆ ಈ ಟೆಕ್ಸ್ಟೈಲ್ ರಿಲೇಟೆಡ್ ಯಾವುದೆಲ್ಲ ಡೀಲ್ ಮಾಡ್ತಂಥ ಕಂಪನಿಗಳಿಗೆ ಇದು ಪಾಸಿಟಿವ್ ನ್ಯೂಸ್ ಆಗಿದ್ದರಿಂದ ಈ ನ್ಯೂಸ್ನ ಮೇಲೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೊಟ್ಟಿದ್ದು. ಇನ್ನು ಮುಂದಿನ ಶೇರ್ ನೋಡಿದ್ರೆ JSW Cement. ಒಂದು 3 ದಿನಗಳ ಹಿಂದೆ ಬಂದಂಥ IPO ಇದು, ಅಂದರೆ ಲಿಸ್ಟ್ ಆದಂಥ IPO ಇವತ್ತು 4.5%ನಷ್ಟು ತನ್ನ ಶೇರ್ ವ್ಯಾಲ್ಯೂದಲ್ಲಿ ಏರಿಕೆಯಾಯಿತು. ಇದಕ್ಕೆ ಪ್ರಮುಖ ಕಾರಣ ಮೋತಿಲಾಲ್ ಓಸ್ವಾಲ್ ಎನ್ನೋ ಒಂದು ಬ್ರೋಕರೇಜ್ ಕಂಪನಿಯು ನ್ಯೂಟ್ರಲ್, ಅಂದರೆ ಬೈಯು ಅಲ್ಲ, ಸೆಲ್ಲು ಅಲ್ಲ, ನೀವು ಈಗ ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಅದನ್ನು ನೀವು ಹೋಲ್ಡ್ ಮಾಡ್ಬೋದು, ನ್ಯೂಟ್ರಲ್ ರೇಟಿಂಗ್ ಕೊಟ್ಟಿದ್ದಾರೆ. ಅಂದರೆ ಈಗ ಮಾರ್ಕೆಟ್ ಪಾಸಿಟಿವ್ ಮೂಮೆಂಟಲ್ಲಿ ಇದ್ದರೆ ಇದು ಮುಂದಿನ ದಿನಗಳಲ್ಲಿ 33%ನಷ್ಟು ಮೇಲೆ ಹೋಗ್ಬೋದು ಅಂತ ಅನ್ನುವ ಒಂದು ಲೆಕ್ಕವನ್ನು ಈ ಕಂಪನಿ ಕೊಟ್ಟಿದೆ. ಇದರಿಂದಾಗಿ ಈ ಶೇರ್ನಲ್ಲಿ, ನಮ್ಮ JSW Cement ಶೇರ್ನಲ್ಲಿ ಇವತ್ತು 4.5%ನಷ್ಟು ಏರಿಕೆಯಾಯಿತು. ಇನ್ನು ಮುಂದಿನ ಶೇರ್ ನೋಡಿದರೆ Ola Electric. Ola Electric ಬಹಳ ದಿನಗಳ ನಂತರ ಇವತ್ತು ಆಲ್ಮೋಸ್ಟ್ 9%ನಷ್ಟು ಏರಿಕೆಯಾಯಿತು. ಇದಕ್ಕೆ ಇದು ನ್ಯೂಸ್ನ ಮೇಲೆ ಈ ಏರಿಕೆಗೆ ಕಾರಣ. ಏನಂದರೆ, ನಿಮಗೀಗ ಈ ಬ್ಯಾಟ್ರಿ EV ಇದೆಯಲ್ಲ, EV battery ಅದನ್ನು ಮಾಡಬೇಕಾದ್ರೆ ರೇರ್ ಅರ್ತ್ ಇದ್ದು ನಿಮಗೆ ಜರೂರತ್, ಅಂದರೆ ಅದರದ್ದು ಇಂಪಾರ್ಟೆಂಟ್ ಇರುತ್ತೆ. ಅದಿಲ್ಲ ಅಂದರೆ ನಿಮಗೆ ರೇರ್ ಅರ್ತ್ ಇಲ್ಲ ಅಂದರೆ ನಿಮಗೆ ಬ್ಯಾಟ್ರಿ ಎಲ್ಲ ಮಾಡಲಿಕ್ಕೆ ಆಗಲ್ಲ. ಇದನ್ನು ನಾವು ಜಾಸ್ತಿಯಾಗಿ ಚೈನಾಕ್ಕೆ ಡಿಪೆಂಡ್ ಆಗಿದೆ, ಚೈನಾನ ಇಂಪೋರ್ಟ್ ಮಾಡ್ತಾ ಇದ್ದೇವೆ. ಬಟ್ ಈ ಡಿಪೆಂಡೆಂಟನ್ನು ಕಟ್ ಮಾಡಲಿಕ್ಕೆ ಈ ಕಂಪನಿ ಏನಾದರೂ ಹೊಸ ಟೆಕ್ನಾಲಜಿ ಡೆವಲಪ್ ಮಾಡಿದೆ. ಅದೇನೆಂದರೆ, ಕಂಪನಿ ಡೆವಲಪ್ ಫೆರೈಟ್ ಮೋಟರ್ ಎನ್ನುವ ಒಂದು ಸಾಧನವನ್ನು ಇವರು ಡೆವಲಪ್ ಮಾಡ್ತಿದ್ದಾರೆ. ಇದರಿಂದಾಗಿ ರೇರ್ ಅರ್ತ್ ನಮಗೆ ಇಲ್ಲದೇ ಕೂಡ ನಾವು ಇವಿ ಬ್ಯಾಟ್ರಿಯನ್ನು ಮ್ಯಾನುಫ್ಯಾಕ್ಚರ್ ಮಾಡಬಹುದು ಅಂತೇಳಿ ಇವರು ಓಲಾ ಎಲೆಕ್ಟ್ರಿಕ್ನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರಿಂದಾಗಿ, ಈ ನ್ಯೂಸ್ನಿಂದಾಗಿ ಈ ಶೇರ್ನಲ್ಲಿ ಇವತ್ತು 9%ನಷ್ಟು ಮೇಲೆ ಮೇಲೆ ಹೋಯಿತು. ಇನ್ನು ಮುಂದಿನ ಶೇರ್ ನೋಡಿದರೆ ದೇವಿಯಾನಿ ಇಂಟರ್ನ್ಯಾಷನಲ್. ದೇವಿಯಾನಿ ಇಂಟರ್ನ್ಯಾಷನಲ್ ಬಹಳ ದಿನಗಳ ನಂತರ ಇವತ್ತೊಂದು 7.5%ನಷ್ಟು ಅಪ್ ಹೋಯಿತು. ಇದಕ್ಕೆ ಕಾರಣ ನ್ಯೂಸ್ ಸೇಮ್. ಏನಂದರೆ, ಈ ದೇವಿಯಾನಿ ಇಂಟರ್ನ್ಯಾಷನಲ್ ಇದೆಯಲ್ಲ, ಇದೆಲ್ಲ ಕೆಎಫ್ಸಿ ಆಗಿರ್ಬೋದು, ಪಿಜ್ಜಾ ಹಟ್ ಆಗಿರ್ಬೋದು ಅಥವಾ ಕೋಸ್ಟಾ ಕಾಫಿ ಅವರದ್ದು ಆಪರೇಟರ್. ಇದೆಲ್ಲ QSR brands ಅಂತ ಹೇಳ್ತೇವೆ. QSR brands ಅಂದರೆ ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ಸ್ ಬ್ರ್ಯಾಂಡ್ಸ್ ಅಂತೇಳಿ. ಈಗ ಭಾರತದ್ದು ಈಗ ಪ್ರೆಸೆಂಟ್ ಸೈಜ್ ಇದೆಯಲ್ಲ QSR, ಅದು $29.780 billion ಇದೆ. ಆದರೆ ಇದು ಇನ್ನೂ ಜಾಸ್ತಿಯಾಗಿ 2030ರ ಹೊತ್ತಿಗೆ 43.5 ಬಿಲಿಯನ್ ತನಕ ಡಾಲರ್ ತನಕ ತಲುಪಬಹುದು ಅನ್ನೋದನ್ನು ಒಂದು ಸರ್ವೆ ಹೇಳಿದೆ. ಇದರಿಂದಾಗಿ ಈ ನಮ್ಮ ದೇವಿಯಾನಿ ಶೇರ್ ಆಗಿರ್ಬೋದು ಅಥವಾ ಇತರ ರೆಸ್ಟೋರೆಂಟ್ ಬೇಸ್ಡ್ ಶೇರ್ನಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡಿತು. ಇನ್ನು ಮುಂದಿನ ನ್ಯೂಸ್ ನೋಡೋದಾದರೆ ನಿಫ್ಟಿ ಆಟೋ. ನಿನ್ನೆಯಾಗಿ ಇವತ್ತು ಕೂಡ ನಿಫ್ಟಿ ಆಟೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸನ್ನು ಮುಂದುವರಿಸಿದೆ. ಇನ್ನು ಮುಂದಿನ ಶೇರ್ ನೋಡೋದಾದರೆ ಬಜಾಜ್ ಹೋಲ್ಡಿಂಗ್. ಇದರಲ್ಲಿ ಇವತ್ತು ನೆಗೆಟಿವ್ ಮೂಮೆಂಟಮ್ ಇತ್ತು. ಇದು 5%ನಷ್ಟು ಕೆಳಗೆ ಹೋಯಿತು. ಇನ್ನು ಕೊನೆಯ ಶೇರ್ ನೋಡಿದ್ರೆ ರಿಲಯನ್ಸ್ ಇಂಡಸ್ಟ್ರಿ. ಇವತ್ತು ಬಹಳ ದಿನಗಳ ನಂತರ ರಿಲಯನ್ಸ್ ಇಂಡಸ್ಟ್ರಿ ಒಳ್ಳೆ ಮೂಮೆಂಟಮ್ ಇತ್ತು. ಇದು 1400 ಗಡಿಯನ್ನು ದಾಟಿದೆ. ಇದಕ್ಕೆ ಪ್ರಮುಖ ಕಾರಣ ಅಂದರೆ ರಿಲಯನ್ಸ್ ಜಿಯೋ. ಜಿಯೋ ಇದೆಯಲ್ಲ, ಜಿಯೋ ಅವ್ರದ್ದು ಟ್ಯಾರಿಫ್ ಆಲ್ಮೋಸ್ಟ್ ಮೊದಲು 249 ಇದ್ದ ಟ್ಯಾರಿಫನ್ನು ಇವರು ಕಟ್ ಜಾಸ್ತಿ ಮಾಡಿ 299ಗೆ ಮಾಡಿದ್ದಾರೆ. ಅಂದರೆ ಮೊದಲು 249ರಲ್ಲಿ ನಿಮಗೆ 1 GB ಸಿಗ್ತಾ ಇತ್ತು. ಬಟ್ 240, 50 ಅಂದರೆ 299ರಲ್ಲಿ ನಿಮಗೆ 1.5 GB ಸಿಗುತ್ತೆ. ಇದರಿಂದಾಗಿ ರಿಲಯನ್ಸ್ನ ರೆವೆನ್ಯೂ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಪ್ರಾಫಿಟಬಿಲಿಟಿ ಕೂಡ ಜಾಸ್ತಿ ಆಗ್ಬೋದು. ಇದರಿಂದಾಗಿ ಈ ಶೇರ್ನಲ್ಲಿ ಇವತ್ತು ಪಾಸಿಟಿವ್ ಮೂಮೆಂಟಮ್ ಇತ್ತು. ಇದಾಗಿತ್ತು ಗೆಳೆಯರೆ ಇವತ್ತಿನ ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಗಳು. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.